ಆ್ಯಂಡ್ ಅದು ನನ್ನ ದುಡ್ಡು, ನಾನು ಸ್ಪೆಂಡ್ ಮಾಡ್ತಾಯಿದ್ದೀನಿ, ನಿಮ್ಗೆ ಇಷ್ಟ ಆಗಲ್ಲ, ಸೊ ಸ್ಟಾಪ್ ಮಾಡಿಬಿಡ್ತೀನಿ. ಏನಾರು ಹಂಗೆಲ್ಲ ಆದರೆ ಪ್ರೊಫೈಲ್ ಫೋಟೋ ಇರಬೇಕು ಮತ್ತು ಅವ್ರ ನೇಮ್ ಕರೆಕ್ಟಾಗಿದ್ದರೆ, ಸೊ ಅವ್ರ ನೇಮ್ನ ನಾನು ಪಿಕ್ ಮಾಡ್ತೀನಿ. ತರಕ್ಕೆ ಹೋಗ್ತೀನಲ್ಲ, ಅಲ್ಲೇ lottery.
Please go easy on me, babe. Send message after message.
Hi ಎಲ್ಲರಿಗೂ ನಮಸ್ಕಾರ, welcome to my YouTube channel. And ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾಯಿಲ್ಲ, ಲೈಕ್ ನನ್ನ ಡೇ ಆ ಥರ ಏನು ಮಾಡ್ತಾಯಿಲ್ಲ, ಲೈಕ್ ಯಾವಾಗಲೂ ಲೈಕ್ ಹೌಸ್ ಟೂರ್ ಅಂತೆ, ಮತ್ತು ಏನು ಮಾಡ್ತಾಯಿದ್ದೀನಿ ಅದೇ ಮಾಡೋದಾಯಿತು, ಡೇ ಇನ್ my life ಆ ಥರ. ಸೊ ಸ್ವಲ್ಪ ಇಂಟರಾಕ್ಟಿವ್ ಆಗಿರಲಿ ಅಂತ ನಾನು ಒಂದು ಐಡಿಯಾ ಮಾಡಿದೆ. ಲೈಕ್ ನಿಮಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಗೊತ್ತು, US lottery systems ಇದೆ. ಸೊ ಅದರಲ್ಲಿ ಏನಾನ ವಿನ್ ಆದರೆ ಲೈಕ್ ಒಂದು ಮಿಲಿಯನ್ಸ್ ಮಿಲಿಯನ್ಸ್ ವಿನ್ ಆಗ್ತಾರೆ ಅಂತ. ಸೊ ಅದು ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ. ಸೊ ಅದು ಎಲ್ಲ ಸ್ಟೋರ್ಸಲ್ಲೂ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಗ್ಯಾಸ್ ಸ್ಟೇಷನ್ಸಲ್ಲಿ ಎಲ್ಲ. ನೀವು ಯಾವ ಸ್ಟೋರ್ಗೆ ಹೋದರೂ ಅಲ್ಲಿ ಒಂದು ಮಿಷನ್ ಇಟ್ಟಿರ್ತಾರೆ, ಸೊ ಲಾಟ್ರಿ ಮಿಷನ್ನು. ಸೊ ನಾವು it's like a common thing here, ಅದೇನು ಇಲ್ಲಿಗಲ್ ಅಂತ ಏನಿಲ್ಲ, ಲೀಗಲ್ಲು. ಸೊ ಯಾರು ಬೇಕಂದ್ರೂ ಆಡ್ಬೋದು. ಅಂದರೆ $1 $2ಗೆಲ್ಲ ಇರುತ್ತೆ tickets. It's not a big like $100, $1,000 ಆ ಥರ ಸ್ಪೆಂಡ್ ಮಾಡಬೇಕಂತ ಏನಿಲ್ಲ. ಸೊ ನಾರ್ಮಲ್ ಪೀಪಲಿಂದ ಹಿಡಿದು ಎಲ್ಲರೂ ಆಡ್ತಾರೆ ಫಾರ್ ಜಸ್ಟ್ ಲೈಕ್ ಏನು ಡೈಲಿ ಲೈಫ್ ಥರ. It's not a big deal. So ಒಂದು ಸ್ವಲ್ಪ ಜನ ಕೇಳಿದರು ಲಾಟ್ರಿ ವೀಡಿಯೋ ಮಾಡಿ, ಲಾಟ್ರಿ ಆಡ್ರಿ ಅಂತ. ಸೊ ನಾನು ಅದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿರಲಿಲ್ಲ ಮುಂಚೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡಿಲ್ದಂಗೆ ನಾನು ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು, ಅಂದರೆ ಅದು ಹೇಗೆ ರನ್ ಆಗುತ್ತೆ, what is the basis, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆದಮೇಲೆ ವೀಡಿಯೋ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಈಗ ನಾಲೆಜಬಲ್ ಆಗಿದ್ದೀನಿ. ಸೊ ಅದು ಏನಂತ, ಏನಿದು ಏನು ಅಂತ ತಿಳ್ಕೊಂಡಿದ್ದೀನಿ. It's like ಸಮುದ್ರ ಥರ. ಸೊ ಅದೊಂದು ಬಿಗ್ ಓಷನ್ ಥರ ಲಾಟ್ರಿ ಅಂದರೆ. ಸೊ ಲೈಕ್ ಸ್ಕ್ರ್ಯಾಚ್ ಆಫ್ಸ್ ಇರುತ್ತೆ. ಸೊ ಒಂದು ಸೆಟ್ ಆಫ್ ಲಾಟ್ರಿ ಬಂದು ಸ್ಕ್ರ್ಯಾಚ್ ಆಫ್ಸ್ ಅಂದರೆ ಒಂದು ಕಾರ್ಡ್ ಥರ ತೊಗೊಳೋದು. ಸೊ ಅದನ್ನು ಸ್ಕ್ರ್ಯಾಚ್ ಮಾಡಿದ್ರೆ ಅದರಲ್ಲಿ ನಿಮಗೆ ಲಕ್ ಇದ್ದರೆ ಒಂದು ಸ್ವಲ್ಪ ಮನಿ ಬರುತ್ತೆ, ಇಲ್ಲಾಂದರೆ ಏನಿಲ್ಲ ಅಂದರೂ ಏನೂ ಬರೋಲ್ಲ. ಆ್ಯಂಡ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಫುಲ್ಲಾಗಿ ಲೆಂತ್ ವೀಡಿಯೋ ಅಲ್ಲಿ. ಬಟ್ ಈಗ ಏನು ಮಾಡೋಣ ಅಂದರೆ, I have a challenge, like interactive ಆಗಿರಬೇಕು. ಸೊ ಅದಕ್ಕೆ ಅಂದರೆ ನಿಮ್ಮ ಜೊತೆ ನಾನು ಇಂಟರಾಕ್ಟಿವ್ ಆಗಿರಬೇಕು. ಅದಕ್ಕೆ ಈ ಲಾಟ್ರಿ ಮೂಲಕ ಇಂಟರಾಕ್ಟಿವ್ ಆಗ್ಬೋದು. ನೀವೇನು ನಾನು ಯಾರ ಹತ್ರ ದುಡ್ಡು ಇಸ್ಕೊಳಲ್ಲ, ಇದು ನನ್ನ ದುಡ್ಡಲ್ಲಿ ನಾನು ಮಾಡ್ತಾಯಿದ್ದೀನಿ. ಸೊ ನಾನು ದುಡ್ಡು ಸ್ಪೆಂಡ್ ಮಾಡ್ತೀನಿ ಆ್ಯಕ್ಚುಲಿ ನಿಮಗೋಸ್ಕರ. So I will spend hardly $5 to $10. So ಆ ಥರ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದುವರೆಗೂ ಲಾಟ್ರಿ ಆಡೇ ಇಲ್ಲ ಅಂತ ಏನಿಲ್ಲ.
ಮೂರು ಸತಿ ಆಡಿದ್ದೀನಿ. ಅದು ಜರ್ನಿ ಹೇಳ್ತೀನಿ. ಸೊ ಯಾ, ಲಾಟ್ರಿಯಲ್ಲಿ ಸ್ಕ್ರ್ಯಾಚ್ ಆಫ್ಸ್ ಇರುತ್ತೆ. ಸೊ ಸ್ಕ್ರ್ಯಾಚ್ ಆಫ್ಸ್ ಅಂದರೆ ನಿಮ್ಮ ಲಕ್ ಇದ್ದರೆ ಬರುತ್ತೆ, ಇಲ್ಲಾಂದರೆ ಏನು ಬರಲ್ಲ, ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಟಿಕೆಟ್ಸ್ ಅಂದರೆ ಅದು ಏನು ಆನ್ಲೈನ್ ಟಿಕೆಟ್ಸ್ ಥರ. ಸೊ ಈಗ ಆನ್ಲೈನ್ ಟಿಕೆಟ್ಸ್ ಅಂದರೆ ಅದರಲ್ಲಿ ಪವರ್ ಬಾಲ್ ಅಂತ ಇದೆ, ಪವರ್ ಬಾಲು, ಮೆಗಾ ಮಿಲಿಯನ್ನು, ಆಮೇಲೆ Lotto, lucky day lotto, mega million, ಆಮೇಲೆ ಅಷ್ಟೇ ಅನಿಸುತ್ತೆ, ಲಾಟೋ, ಲಕ್ಕಿ ಡೇ ಲಾಟೋ, ಆ ಥರ. Yeah, power Balu, mega million, lotto, lucky day lotto ಅಂದರೆ ನಾಲ್ಕಿರುತ್ತೆ. ಸೊ ಅದರಲ್ಲಿ $2 $2 ಅದೆಲ್ಲ each. So lucky day lotto $1. So ಅದನ್ನ ಎಲ್ಲರೂ ಕಾಮನಾಗಿ ತೊಗೊತಾರೆ, ಅದೇನಿಲ್ಲ. ಸೊ ಈ ನಂಬರ್ ಗೇಮ್ಸ್ ಬರುತ್ತೆ. ಸೊ ಪಿಕ್ 3 ಅಂತ, ಪಿಕ್ 4 ಅಂತ. ಸೊ ಆ ನಂಬರ್ ಗೇಮ್ ಅಂದರೆ ಈಗ ನಾವು pick 3, so pick 3 any number ಅಂದರೆ ಈಗ 1 to 0 to 9 number ಇರುತ್ತೆ. ಸೊ ಅದರಲ್ಲಿ ನಾವು ಯಾವ್ದನ್ನ ನಂಬರ್ ಗೇಮ್ ಥರ ಆಡ್ಬೋದು. ಸೊ $1 ಸ್ಟಾರ್ಟ್ ಆಗುತ್ತೆ, 50 ಸೆಂಟ್ಸಿಂದ ಸ್ಟಾರ್ಟ್ ಆಗುತ್ತೆ ಬೇಸಿಕಲಿ. ಸೊ 50 ಸೆಂಟ್ಸಿಂದ $1, $2, ನಿಮ್ಗೆ ಎಷ್ಟು ಡಾಲರ್ಸ್ ಬೇಕೋ ಅಷ್ಟು ಡಾಲರ್ಸ್ ಆಡ್ಬೋದು, ಮಿನಿಮಮ್ $10ವರೆಗೂ. ಸೊ ಅದನ್ನೇ ಮಲ್ಟಿಪ್ಲೈ ಮಾಡ್ಕೊಂಡ್ರೆ $100ವರೆಗೂ ನಿಮ್ಮ ಇಷ್ಟ ಅದು. ಸೊ ನೀವು ತುಂಬ ನಿಮ್ಗೆ ಏನಾರ ಜಾಸ್ತಿ ದುಡ್ಡಿನ ತೊಗೊಬೇಕಂದ್ರೆ ನೀವು ಲೈಕ್ $100ವರೆಗೂ ತೊಗೊಬೋದು. It's like in your hands. So ತುಂಬ ಯೋಚನೆ ಮಾಡಿ ಲಾಟ್ರಿ ಆಡಬೇಕು, ಯಾಕಂದರೆ ಜೂಜು ಜೂಜು ಅಂದರೆ ಜೂಜೇ ಅದು. ಸೊ ಯಾವತ್ತಿದ್ರೂ ಲೈಕ್ ಏನು ಊರ ಕಡೆ ಎಲ್ಲ ಈ ಹಬ್ಬದ ಟೈಮಲ್ಲಿ ಕಾರ್ಡ್ಸ್ ಆಡ್ತಾರಲ್ಲ, ಆ ಥರ ಏನು ಲಾಸ್ ಆಗಲ್ಲ ಇಲ್ಲಿ. ಸೊ ನಾವು ತುಂಬ ಬುದ್ಧಿವಂತರಾಗಿ ಮಂತ್ಲಿ ಒನ್ಸ್ ಆಡಿದ್ರೆ ಏನು ನಮಗೇನು ಲಾಸ್ ಏನು ಆಗಲ್ಲ. ಸೊ ಅದು ಬುದ್ಧಿಯಿಂದ ಆಡಬೇಕು. ಕಾರ್ಡ್ ಆಡುವಾಗ ಎಲ್ಲ ಮಾರ್ಕೊಂಡು ಆ ಥರ ಏನಿರಲ್ಲ ಇಲ್ಲಿ. ಸೊ ಜೂಜ ಅದು ಅಷ್ಟೊಂದು ಕೆಟ್ಟ ಕೆಟ್ಟದಾಗೇನಿರಲ್ಲ. I mean $1 $2ಗೆ ನಾವೇನು ಇದಾಗಲ್ಲ ಅಲ್ವಾ? ಸೊ ಅಂದರೆ ತುಂಬ ಯೋಚನೆ ಮಾಡಿ, ಓ ಇದರಿಂದ ನಮಗೇನಾದ್ರು ಲಾಭ ಬರ್ತದೆ ಅಂದರೆ ಆಡ್ಬೋದು. ಅಂದರೆ ತುಂಬ ಜನ ಆಡ್ತಾರೆ ಹಿಂಗೆ ಡೈಲಿ $80 $90 ಆ ಥರ ಆಡೋರು ಇದ್ದಾರೆ. ನಾನು ನೋಡಿದ್ದೀನಿ ಸಿಕ್ಕಾಪಟ್ಟೆ ಜನ ಡೈಲಿ $80 $90 ಟಿಕೆಟ್ಸ್ ತೊಗೊತಾರೆ. ಸೊ $1 ಒಂದು 80 ಟಿಕೆಟ್ ತೊಗೊಂಡ್ರೆ ಲಕ್ ಇದ್ದರೆ ಯಾವ್ದ್ರಲ್ಲ ನಾವು ವಿನ್ ಆಗ್ಬೋದಲ್ವ ಹಂಗೆ. So yeah, back to basic. ಅಂದರೆ ಪಿಕ್ 3 ಇರುತ್ತಲ್ವ, ಪಿಕ್ 3 ಈಗ ನಂಬರ್ ಈಗ ನನ್ನ ಡೇಟ್ ಆಫ್ ಎಕ್ಸಾಂಪಲ್, ನನ್ನ date of birth like 8 2 ಅಂದರೆ ನನ್ನ ಡೇಟ್ ಆಫ್ ಬರ್ತ್ ಏನೇನಿರುತ್ತೋ ಸೊ ಅದ್ರಲ್ಲಿ ನಂಬರ್ ತೊಗೊಬೋದು. ಸೊ ಈಗ ನನ್ನ ಡೇಟ್ ಆಫ್ ಬರ್ತ್ ಅಂತ ತೊಗೊಳೋಣ, 282 ಅಂತ ತೊಗೊತೀನಿ. ಸೊ ಅವಾಗ ಆ ಪಿಕ್ 3 ಆಗುತ್ತೆ. ಸೊ ನನ್ನ ಡೇಟ್ ಆಫ್ ಬರ್ತ್ ಏನಾದ್ರು ಲಕ್ಕಿ ಇದ್ದರೆ so I will win some amount. So ಅದೇನು, ಸೊ ವಿತ್ ಪಿಕ್ 3 ಯಾವಾಗ ಪಿಕ್ ಮಾಡ್ತಾರೋ, ಸೊ ಸರ್ಟನ್ ಡೇಸ್ ಇರುತ್ತೆ. ಈಗ ಮೆಗಾ ಮಿಲಿಯನ್ಗೆ ಮಂಡೇ ಇರುತ್ತೆ, ಆ ಥರ ಒಂದು ಚಾರ್ಟ್ ಇದೆ. ಸೊ ಆ ಡೇಲಿ ಅವರು ಈ ಥರ ಏನು ಒಂದು ಬಿಗ್ ಸರ್ಕಲ್ಸ್ ಥರ ಇರುತ್ತೆ. ಅಂದರೆ ಹಿಂಗೆ ಇದು ಸ್ಪಿನ್ ಮಾಡ್ತಾರಲ್ವ ಸರ್ಕಲ್ನ, ಸೊ ಆ ಥರ ಸ್ಪಿನ್ ಇರುತ್ತೆ. ಆಮೇಲೆ ಅದ್ರಲ್ಲಿ ನಂಬರ್ ಹಾಕಿರ್ತಾರಂತೆ. ಸೊ ಆ ಡೇ, ಸೊ ಈಗ ಇವತ್ತು ಮೆಗಾ ಮಿಲಿಯನ್ ಅಂದ್ಕೊಳ್ಳಿ, ಈಗ ಇವತ್ತು ಪಿಕ್ 3 ಪಿಕ್ ಮಾಡ್ತಾರೆ ಅಂದ್ಕೊಳ್ಳಿ. ಸೊ ಅದನ್ನು ಸ್ಪಿನ್ ಮಾಡಿದಾಗ ಸೊ ಅದೇ ಹೋಗಿ ಎಲ್ಲಿ ನಂಬರಲ್ಲಿ ನಿಲ್ಲುತ್ತೋ ಆ ನಂಬರ್ನ ಪಿಕ್ ತೊಗೊಂಡು ಅವರು ಅದರಲ್ಲಿ ದುಡ್ಡು ಹಾಕ್ತಾರೆ, ಅವರು ವಿನ್ನರ್ ಆಗ್ತಾರೆ. ಆ ಥರ ಇಲ್ಲಿ ನಡೆಯೋದು. ಸೊ ಇದೆಲ್ಲ ಲಾಟ್ರಿ ಇದು. ಸೊ ಅದು ತುಂಬ ಲಕ್ಕಿ ಇರಬೇಕು. ಸೊ ತುಂಬ ಲಕ್ಕಿ ಇರೋರಿಗೆ ಸಿಗೋದು. ಅದಕ್ಕೆ ನಾನೇನು ಮಾಡೋಣ ಅಂದ್ಕೊಂಡೆ, ನನ್ನ ಲಕ್ ಸೊ ಅಂದರೆ ಸ್ಕ್ರ್ಯಾಚ್ ಆಫ್ಸ್ ಆಡಿದ್ದೀನಿ, ಯಾವುದು ನಂಬರ್ ಗೇಮ್ಸ್ ಥರ ಆಡಿಲ್ಲ. ಸೊ ಅದನ್ನು ಸ್ಟೋರಿ ಹೇಳ್ತೀನಿ, ಇದನ್ನು ಮುಗಿಸ್ಬಿಡ್ತೀನಿ. ಸೊ ಪಿಕ್ 3ಯಲ್ಲಿ ಸೊ ಆ ನಂಬರು, ಆಮೇಲೆ ಪಿಕ್ 4. ಸೊ ಪಿಕ್ 4 ಅಂದರೆ 4 ನಂಬರ್ಸ್ ಪಿಕ್ ಮಾಡಬೇಕು. ಸೊ ಯಾವ ನಂಬರ್ ಬೇಕೋ ಅದನ್ನು ಪಿಕ್ ಮಾಡ್ಬೋದು. ಸೊ ಇಲ್ಲಿ ಏನು ಗೇಮ್ ಆಗ್ತಾರೆ, ಆ ನಂಬರ್ನ ನೀವು ಹೇಳಿ ಆಯಿತಾ, ನೀವು ಹೇಳಬೇಕು. ಸೊ ಫಸ್ಟ್ 5 ಕಮೆಂಟ್ಸ್ ಅಂದರೆ ಅವ್ರ ಪ್ರೊಫೈಲ್ ಇರಬೇಕು, ಆಮೇಲೆ ಅವ್ರ ನೇಮ್ ಕರೆಕ್ಟಾಗಿರಬೇಕು. ಸೊ ಅವರು ಓಕೆ ಅವ್ರ ಪ್ರೊಫೈಲ್ ಇರಬೇಕು, ಮತ್ತು ಅವ್ರ ಪ್ರೊಫೈಲ್ ಫೋಟೋ ಇರಬೇಕು, ಮತ್ತು ಅವ್ರ ನೇಮ್ ಕರೆಕ್ಟಾಗಿದ್ದರೆ ಸೊ ಅವ್ರ ನೇಮ್ನ ನಾನು ಪಿಕ್ ಮಾಡ್ತೀನಿ. ಅವ್ರ ನೇಮು ಮತ್ತು ನಂಬರ್ ಹೇಳ್ತೀನಿ ನಾನು ನೆಕ್ಸ್ಟ್ ಯಾವಾಗ ಆಡೋಕ್ಕೆ ಹೋಗ್ತೀನೋ ಸ್ಟೋರ್ಗೆ ಹೋಗ್ತೀನಿ. ಇಲ್ಲೇ ಇದೆ, ನಾನು ನೀರು ತರಕ್ಕೆ ಹೋಗ್ತೀನಲ್ಲ, ಅಲ್ಲೇ ಲಾಟ್ರೀಸ್ ಅಂದರೆ ಮಿಷಿನ್ ಇದೆ. ಸೊ ಎಲ್ಲೋದ್ರೂ ಸಿಗುತ್ತೆ ಇಲ್ಲಿ ಲಾಟ್ರೀಸ್ ಮಿಷನ್ನು. ಸೊ ಈಗ ಹಿಡ್ಕೊಂಡೇ ಹೋಗಬೇಕು, ಕೆಸಿನೋಗೆ ಹೋಗ್ಬೇಕು ಅಂತ ಏನಿಲ್ಲ. ಸೊ ಇಲ್ಲೇ ಇದೆ. ಸೊ ಎಲ್ಲ ಸ್ಟೋರ್ಗಳಲ್ಲೂ ಇರುತ್ತೆ, ಲೈಕ್ ಗ್ರಾಸರಿ ಸ್ಟೋರ್ಸಲ್ಲಾಗಿರಲಿ ಎಲ್ಲೇ ಹೋದರೂ ನಿಮ್ಗೆ ನೋಡ್ಬೋದು. It's like a common thing ಯಾರ್ ಅಂತ ಆ ಥರ. ಸೊ ನಾನು ಹೇಳಕ್ಕೆ ಬಂದೆ ಅಂದರೆ ಅವ್ರ ನಂಬರ್ ನಿಮಗೆ 3 ನಂಬರ್ಸ್ ಕಳಿಸ್ಬೇಕಂದ್ರೆ 3 ನಂಬರ್ಸ್ ಕಳಿಸಿ, 4 ನಂಬರ್ ಕಳಿಸ್ಬೇಕಂದ್ರೆ 4 ನಂಬರ್ ಕಳಿಸಿ. ಸೊ ಇದು ನಿಮ್ಮ ಇಷ್ಟ. ಆಮೇಲೆ ಫೋಟೋ ಇರಬೇಕು ಮತ್ತು ಅವ್ರ ಪ್ರಾಪರ್ ನೇಮ್ ಇರಬೇಕು. ಅವಾಗ ಅವ್ರ ನೇಮ್ ನಾನು ಪಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಲಿ ನಾನು ಯಾವಾಗ ಆಡೋಕ್ಕೆ ಹೋಗ್ತೀರೋ ಅವ್ರನ್ನ ನೇಮು ಮತ್ತು ನಂಬರ್ ಹೇಳ್ತೀನಿ. ಸೊ ಇನ್ ಕೇಸ್ ನಾನು ಅದರಲ್ಲಿ ಏನೋ ಅಮೌಂಟ್ ವಿನ್ ಆದರೆ ಸೊ I give you, ನನ್ನ ದುಡ್ಡಲ್ಲೆಲ್ಲ ಕರೆಕ್ಟಾಗಿರ್ತೀನಿ. ಸೊ ನಾನು ನಿಮ್ಮ ಹತ್ರ ನಾನು 1 ರೂಪಾಯಿನೂ ಇಸ್ಕೊಳಲ್ಲ, ನಾನು ಸ್ಪೆಂಡ್ ಮಾಡ್ತಾಯಿದ್ದೀನಿ. ಫಸ್ಟು $5ಗೆ ಆಡೋಣ, ಆಮೇಲೆ ಚೆನ್ನಾಗಿ ಏನನ್ನ ಪ್ರಾಫಿಟ್ ಆದರೆ ಅವಾಗ ಜಾಸ್ತಿ ಆಡೋಣ. ಈಗ ಸದ್ಯಕ್ಕೆ ನಾನು $5 ಖರ್ಚು ಮಾಡೋಕ್ಕಾಗತ್ತೆ, ಅದಕ್ಕಿಂತ ಜಾಸ್ತಿ ಖರ್ಚು ಮಾಡೋಕ್ಕಾಗಲ್ಲ. $5 is enough, <laughs> ತುಂಬ ಆಯ್ತು ಅದು $5 ನಾನು ಲಾಟ್ರಿಗೆ ಸ್ಪೆಂಡ್ ಮಾಡಿದ್ದೀನಿ ಅಂದರೆ ಸಾಕು. $5ಗೆ ಈಗ ಆಡೋಣ. ಸೊ 5 ಟಿಕೆಟ್ ತೊಗೊಬೋದು. ಸೊ 5 ಜನ ಸೆಲೆಕ್ಟ್ ಮಾಡ್ತೀನಿ ನಾನು ಅದರಲ್ಲಿ. ಸೊ 5 ಕಮೆಂಟ್ಸ್ ಸೆಲೆಕ್ಟ್ ಮಾಡಿ ಅವ್ರ ನೇಮ್ ಹೇಳಿ ನಾನು ಆಡ್ತೀನಿ. ಓಕೆ, ಸೊ ಅದರಲ್ಲಿ ಇನ್ ಕೇಸ್ ನಾನು ಏನಾನ ವಿನ್ ಆದರೆ, ಲೈಕ್ 500 ಏನಾನ 500 ಅದ್ರ ಮೇಲೆ ವಿನ್ ಆದರೆ ನಾನು ನಿಮಗೆ 30% ಅಂತ ಕೊಡ್ತೀನಿ. ಯಾಕಂದರೆ ನಾನಿಲ್ಲಿರೋದು, ನಾನು ಆಡ್ತಿರೋದು, ನನ್ನ ದುಡ್ಡು ಸ್ಪೆಂಡ್ ಮಾಡ್ತೀನಿ. ಆದರೆ ನಿಮ್ಮ ನಂಬರ್ ಅಲ್ವಾ, ನಿಮ್ಮ ಲಕ್ಕಿ ನಂಬರ್ ಅಲ್ವಾ, ಅದಕ್ಕೋಸ್ಕರ ನಾನು 30% ಇಲ್ಲಾಂದರೆ 40%, ಓಕೆ 40% ಇಟ್ಕೊಳೋಣ. ನನಗೂ ಬೇಡ ನಿಮಗೂ ಬೇಡ, ನಾನು 60% ಇಟ್ಕೊತೀನಿ, 40% ಇಟ್ಕೊಳ್ಳಿ. ಸೊ 40% ಅಮೌಂಟ್. ನನ್ನ ದುಡ್ಡಲ್ಲಿ ಯಾರಿಗೂ ಮೋಸ ಮಾಡೋಲ್ಲ. ಆ್ಯಂಡ್ ಅದು ನನ್ನ ದುಡ್ಡು, ನಾನು ಸ್ಪೆಂಡ್ ಮಾಡ್ತಾಯಿದ್ದೀನಿ. ನೀವು ಜಸ್ಟ್ ರ್ಯಾಂಡಮಾಗಿ ನಂಬರ್ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅನ್ಬಾರ್ದು, ನಂಗೆ ಅದು ಇಷ್ಟ ಆಗಲ್ಲ. ಸೊ ಸ್ಟಾಪ್ ಮಾಡಿಬಿಡ್ತೀನಿ ಏನಾರು ಹಂಗೆಲ್ಲ ಆದರೆ. ಸೊ ನನ್ನ ಸ್ಟೋರಿ ಹೇಳ್ತೀನಿ. ಸರ್, ನಾನು ಎಷ್ಟು ಸತಿ ಆಡಿದೆ ಅಂದರೆ ನನ್ನ ಲಾಟ್ರಿನ 3 ಸತಿ ಆಡಿದ್ದೀನಿ. ಸೊ ಫಸ್ಟ್ ಟೈಮ್ $10ಗೆ ಸ್ಕ್ರ್ಯಾಚ್ ಆಫ್ ತೊಗೊಂಡೆ. ಸೊ ಸ್ಕ್ರ್ಯಾಚ್ ಆಫ್ ಅಂದರೆ ಇಲ್ಲಿ ಸ್ಕ್ರ್ಯಾಚ್ ಆಫ್ ಸ್ಟಿಕರ್ಸ್ ಬರುತ್ತೆ. ಸೊ ನಾನು ಲೈಕ್ ಕ್ರಾಸ್ ವರ್ಡ್ ಅಂತ ಒಂದು ಸ್ಕ್ರ್ಯಾಚ್ ಆಫ್ ಟಿಕೆಟ್ ಇದೆ, ಅದರಲ್ಲಿ ಜಾಸ್ತಿ ಜನ ವಿನ್ ಆಗ್ತಾರೆ. Like if you are so lucky, ನೀವು ತುಂಬ ಲಕ್ಕಿ ಇದ್ದರೆ $500, $1,000, $100 ಆ ಥರ ವಿನ್ ಆಗ್ತಾಯಿದ್ರು. ಸೊ ನಾನು ತೊಗೊಳೋಣ ಅಂತ $10 ಫಸ್ಟ್ ಟೈಮ್ ಸ್ಪೆಂಡ್ ಮಾಡಿದೆ, 1 ರೂಪಾಯಿನೂ ಬರಲಿಲ್ಲ, ಎಲ್ಲ ಹೋಗ್ಬಿಡ್ತು. ಫುಲ್ಲು ಬೇಜಾರಾಯಿತು. ಆಮೇಲೆ ಆಡೋಕ್ಕೆ ಹೋಗಿಲ್ಲ. ಲಾಸ್ಟ್ ಇಯರ್ ಆಡಿದ್ದೆ ಅದು ಫಸ್ಟ್ ಟೈಮು. ಆಮೇಲೆ ಇನ್ನೊಂದು ಸತಿ ಯಾರೋ ಒಂದು ನಂಬರಲ್ಲಿ ಆಡಿದರು. ಸೊ ಒಂದು ನಂಬರಲ್ಲಿ 2 ಟಿಕೆಟ್ಸ್ ಸೇಮ್ ಡೇ ತೊಗೊಂಡಿದ್ರು. ಅದಕ್ಕೆ ನಾನೇನು ಅದು $250 $250 ಸೇಮ್ ಟಿಕೆಟಲ್ಲಿ ವಿನ್ ಆಗಿದ್ರು. ಸೊ ನಾನೇನು ಅಂದ್ಕೊಂಡೆ, ಓ ನಾನು ಇದು ಈ ನಂಬರಲ್ಲಿ ಆಡೋಣ, ವಿನ್ ಆಗ್ತೀನಿ ಅಂತ ಅಂದ್ಕೊಂಡು ಆಡಿದೆ. 1 ರೂಪಾಯಿನೂ ಬರೋದು ಬೇಡವಾ. ಸೊ I think ಪಿಕ್ 3ಯಲ್ಲೇ ಆಡಿದ್ದೆ ಅನ್ಸುತ್ತೆ, ನಾನು ಪಿಕ್ 3ಯಲ್ಲೇ ಆಡಿದ್ದೆ. 1 ರೂಪಾಯಿನೂ ಬಂದಿಲ್ಲ, I mean $1 ಬಂದಿಲ್ಲ. ಎಲ್ಲ $2 ಏನೋ ಇಟ್ಟಿದ್ದೆ, $2 ಹೋಯಿತು. ಸೊ ಆ $2 ಹೋಯಿತು. ಆಮೇಲೆ last week, I mean not last week, last month $10 ಇಟ್ಟು, ಸೊ ಬಂದರೆ ಬರಲಿ ಬಿಟ್ಟರೆ ಬರಲಿ ಅಂತ $10 ತೊಗೊಂಡೋಗಿ 2 ಸ್ಕ್ರ್ಯಾಚ್ ಆಫ್ ಟಿಕೆಟ್ಸ್ ತೊಗೊಂಡೆ. ಕಂಟಿನ್ಯೂಸ್ ಟಿಕೆಟ್ಸ್ ತೊಗೊಂಡ್ರು ನೀವು ಫಸ್ಟ್ ವಿನ್ ಆಗಿಬಿಡ್ತೀರಾ. ಯಾಕಂದರೆ ಸೊ ಫಸ್ಟ್ ಟಿಕೆಟಲ್ಲಿ ಏನು ಇದ್ದರೆ, ಏನಾನ ಇದ್ದರೆ, I mean first ಟಿಕೆಟಲ್ಲಿ ಏನೂ ಇಲ್ಲ ಅಂದರೆ, ಏನು ದುಡ್ಡಿಲ್ಲ ಅಂದರೆ, ಅಟ್ಲೀಸ್ಟ್ ಸೆಕೆಂಡ್ ಟಿಕೆಟಲ್ಲಿ ಅಟ್ಲೀಸ್ಟ್ ಕಂಪಲ್ಸರಿ ಏನೇನೋ ಒಂದು ಸ್ವಲ್ಪ ಹಾಕಿರ್ತಾರೆ. ಅದಕ್ಕೆ ನಾನೇನು ಮಾಡಿದೆ, back to back 2 tickets ತೊಗೊಂಡೆ. ಸೊ ಫಸ್ಟ್ ಟಿಕೆಟಲ್ಲಿ ಏನಿರಲಿಲ್ಲ, ಸೆಕೆಂಡ್ ಟಿಕೆಟಲ್ಲಿ $5 ವಿನ್ ಆದೆ. ಸೊ ನಮ್ಮ ಹ್ಯೂಮನ್ ಮೈಂಡ್ಸೆಟ್ಟೇ ಹೀಗೆ ಅಲ್ವಾ, ಓ $5 ವಿನ್ ಆಗಿದ್ದೀನಿ, so let me spend this also ಅಂತ ನಾನೇನು ಮಾಡಿದೆ, $2ಗೆ ಇನ್ನೊಂದು ಟಿಕೆಟ್ ತೊಗೊಂಡೆ. ಮತ್ತು ಇನ್ನೂ $3, 1 $ಗೆ 3 ಟಿಕೆಟ್ಸ್ ತೊಗೊಂಡೆ. ಸೊ ಈ 3 ಟಿಕೆಟ್ಸಲ್ಲೂ $5 ಬಂತು ನನಗೆ ಬ್ಯಾಕ್, ಲೈಕ್ ಇದರಲ್ಲಿ ಸ್ಕ್ರ್ಯಾಚ್ ಆಫ್ ಆಡೋದಕ್ಕೆ. ಸೊ ನಾನು ತಿರ್ಗಾ ತಿರ್ಗಾ ಆಡಿದೆ, ನಾನು ಹುಚ್ಚಿ ಹುಚ್ಚಿ ಥರ ತಿರ್ಗಾ ಆಡಿದೆ. ಆ $5 ತೊಗೊಂಡು ಅಂದರೆ ಹೋದೆ ಲೈಕ್ ದುಡ್ಡು ತೊಗೊಂಬರೋಣ ಅಂತ. ಅಂದರೆ ಕೌಂಟರ್ಗೆ ಹೋಗಬೇಕು, ದುಡ್ಡು ಅಲ್ಲೇ ಬರೋಲ್ಲ ಲೈಕ್ ಮಿಷನಲ್ಲಿ. ಸೊ ಅಲ್ಲಿ ಒಬ್ರ ಹತ್ರ ಅಂದರೆ ಹ್ಯೂಮನ್ ಬೀಯಿಂಗ್ ಅಂದರೆ ಲೈಕ್ ಒಬ್ರನ್ನ ಸ್ಟಾಫ್ನ ಅಲರ್ಟ್ ಮಾಡಿರ್ತಾರೆ, ಅವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಂಬರ್ಬೇಕು. ಆದರೆ ಆ ಟೈಮಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಏನು ಮಾಡಿದೆ, ಓ ಇನ್ನೇನು ಇದನ್ನು ತೊಗೊಂಡೋಗಿ ಇನ್ನೊಂದು ಹತ್ರ ಸ್ಟೋರಲ್ಲಿ ಕೇಳುತ್ತಂತ. ಸೊ ಏನು ಮಾಡಿದೆ, ತಿರ್ಗಾ ಆಡಿದೆ, 1 ರೂಪಾಯಿನೂ ಬರಲಿಲ್ಲ ಲಾಸ್ಟಲ್ಲಿ, ಎಲ್ಲ ಹೋಗ್ಬಿಡ್ತು. $5 ಕೂಡ ಹೋಗ್ಬಿಡ್ತು. ಬಂದಿರೋ $5 ಎರಡು ಸತಿ ಬಂತು. $5 $5 ಅಂದರೆ ಆಡಿದ್ನಲ್ಲ, like first time $10 spend ಮಾಡಿದಾಗ $5 ಬಂತು. ತಿರ್ಗಾ ಆ $5ನ ಹಾಕಿದಾಗ ತಿರ್ಗಾ $5 ಬಂತು ನನಗೆ ಬ್ಯಾಕು. ತಿರ್ಗಾ $5 ಹಾಕಿದಾಗ ಎಲ್ಲ ಹೋಗ್ಬಿಡ್ತು ಒಂದೇ ಸತಿ ಗುಳುಮ್ ಅಂತ. $1 ಬರಲಿಲ್ಲ. ಸೊ ಈ ಥರ ಇರುತ್ತೆ ಲಾಟ್ರಿ ಟಿಕೆಟ್ಸು. ಒಂದೊಂದು ಸತಿ ನಗು ಬರುತ್ತೆ. ಅಂದರೆ ನಾನು ಏನು ಜಾಸ್ತಿ ಆಡಲ್ಲ, ನನಗೆ ಅಷ್ಟೊಂದು ಅದ್ರ ಬಗ್ಗೆ ಡೀಪಾಗಿ ಗೊತ್ತಿಲ್ಲ. ಸೊ ನೋಡೋಣ, ಯಾರು ಲಕ್ಕಿ ಆಗಿರ್ತೀರೋ, ಯಾರ ನಂಬರ್ ಲಕ್ಕಿ ಇರುತ್ತೋ ಅವ್ರು ಅಂದರೆ ಸೆಲೆಕ್ಟ್ ಮಾಡ್ತೀನಿ. ನೋಡೋಣ, ನೀವು ಲಕ್ಕಿ ಆಗಿದ್ರೆ ನಾನು ಸೆಲೆಕ್ಟ್ ಮಾಡ್ತೀನಿ. ನೀವು ಇನ್ನೂ ಲಕ್ಕಿ ಆಗಿದ್ರೆ ಅದರಲ್ಲಿ ವಿನ್ ಆದರೆ ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀನಿ. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ವಿನ್ ಆದರೆ, $500,000 ಆ ಥರ ವಿನ್ ಆದರೆ ಸ್ಟೋರಲ್ಲಿ ಅಮೌಂಟ್ ಕೊಡೋಲ್ಲ, ಮಿನಿಮಮ್ ಸ್ಟೋರ್ ಅಂತ ಇರುತ್ತೆ. ಸೊ ಏನಾದ್ರು ಜಾಸ್ತಿ ದುಡ್ಡು ವಿನ್ ಆದರೆ ಲಾಟ್ರಿ ಆಫೀಸ್ ಅಂತ ಇರುತ್ತೆ, ಅಂದರೆ ನಾವು ಟ್ರಾವೆಲ್ ಮಾಡಬೇಕು 1 ಅವರ್ ಇಲ್ಲಿಂದ. ಸೊ ಅಲ್ಲೋಗಿ ಈ ಥರ ಟಿಕೆಟ್ ವಿನ್ ಆಗಿದ್ದೀವಿ ಅಂತ ತೋರಿಸಿದ್ರೆ ಅವರು ಅವ್ರ ಆಫೀಸಿಂದ ದುಡ್ಡು ಕೊಡ್ತಾರೆ. ಆ ಥರ ಸಿಸ್ಟಮ್ ಇದೆ. ಸೊ ಲೈಕ್ ಮಿನಿಮಮ್ ಅಮೌಂಟ್ ಅಂತ ಇರುತ್ತೆ ಸ್ಟೋರಲ್ಲಿ, ಒಂದು $100, $200, $300 ಒಳಗಡೆ ವಿನ್ ಆದರೆ ಕೊಡ್ತಾರೆ ಅವ್ರೇನಿಲ್ಲ. ಕ್ಯಾಶು ಅಲ್ಲೇ ಸ್ಪಾನ್ಸ್ ಲೈಕ್ ಅಲ್ಲೇ ಕ್ಯಾಶ್ ಎಣ್ಸ್ಕೊಡ್ತಾರೆ. ಇಲ್ಲಾಂದರೆ ನಾವು ಲಾಟ್ರಿ ಅಂದರೆ ಆಫೀಸ್ ಇರುತ್ತಲ್ವ, ಅಲ್ಲೋಗಿ ನಾವು ದುಡ್ಡು ಇಸ್ಕೊಂಬರ್ಬೇಕು. ಸೊ ಈ ಥರ ರೂಲ್ಸ್ ಇರುತ್ತೆ. ಸೊ ಯಾರ್ಯಾರು ಲಕ್ಕಿ ಇರ್ತೀರೋ ನೋಡೋಣ. So I am waiting for your comments. So comment section check ಮಾಡ್ತಾ ಇರ್ತೀನಿ. ಸೊ ನೋಡೋಣ ಯಾರ್ಯಾರು ನಂಬರ್ ಹಾಕಿ ಕರೆಕ್ಟಾಗಿ. And if you are lucky, and ನಾನಂತೂ ಅಷ್ಟು ಅಂದರೆ ಲಕ್ಕಿ ಇದ್ದೀನಿ, ಈ ಲಾಟ್ರಿಲೆಲ್ಲ ಲಕ್ಕಿ ಇಲ್ಲ. ಆ್ಯಂಡ್ $5ಗೆ ನಾನೇನು ಲಾಸ್ ಮಾಡ್ಕೊಳಲ್ಲ, don't worry. So ನಾನು ಬುದ್ಧಿ ಉಪಯೋಗಿಸೇ ಹಣನ ಯೂಸ್ ಮಾಡ್ತೀನಿ. ಸೊ ಇನ್ನು ಲೈಕ್ ಎಷ್ಟೊಂದು ಜನ ಸಾವಿರ ಏನು ಮಾಡಲ್ಲ, $100 ಒಂದೊಂದು ಸತಿ ಸ್ಪೆಂಡ್ ಮಾಡಿಬಿಡ್ತಾರೆ ಲಾಟ್ರಿಗೆ, ಅವ್ರವ್ರ ಇಷ್ಟ ಅಲ್ವಾ. ಸೊ ನಾನು ಒಂದು $5 ಮಂತ್ಲಿ ಒನ್ಸ್ ಈ ಥರ ಆಡೋಣ. ಓಕೆ, ಸೊ ಇಂಟರಾಕ್ಟಿವ್ ಆಗಿರುತ್ತೆ, ಸೊ ಲೈಕ್ ಒಂಥರ ಚೆನ್ನಾಗಿರುತ್ತೆ. So let's see who wins. I am waiting for your comments. I am so excited because ಒಂಥರ ಇದಾಗುತ್ತೆ, ನೋಡೋಣ comment. Okay, so see you in the next video. So ಒಂದಿನ ವಿಡಿಯೋ ಬಿಡ್ತೀನಿ. ಸೊ ಅದರಲ್ಲಿ ಯಾರ್ಯಾರು ಕಮೆಂಟ್ ಮಾಡ್ತೀರೋ ನಾನು ಅದನ್ನ ನೋಡು ನೆಕ್ಸ್ಟ್ ನಾಳೆ ಬೇಕಂದರೆ ಹೋಗ್ತೀನಿ. ನಾಳೆ ಆಗಿಲ್ಲ ಅಂದರೆ ನಾಳೆ ಟ್ಯೂಸ್ಡೇ ಆಗಿಲ್ಲ, ಇವತ್ತು ಮಂಡೇ, ಸೊ ನಾಳೆ ಟ್ಯೂಸ್ಡೇ ಆಗಲ್ಲ ನನಗೆ ಹೋಗೋಕ್ಕೆ, ಸ್ವಲ್ಪ ಬ್ಯುಸಿ ಇದ್ದೀನಿ. ವೆಡ್ನೆಸ್ಡೇ ಹೋಗ್ತೀನಿ ಕಂಪಲ್ಸರಿ, ಮನೆಗೆ ಬರ್ತೀನಿ ಬೇಗ. ಸೊ ವೆನಸ್ಡೇ ಹೋಗಿ ನಾನು ಆಡ್ತೀನಿ. ಸೊ ಆ ವಿಡಿಯೋ ಮಾಡ್ತೀನಿ, ನಿಮಗೆ ಹಾಕ್ತೀನಿ ಕಂಪಲ್ಸರಿ. ಎಲ್ಲರೂ ನನ್ನ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಕಾಯ್ತಾರಿ. And don't forget to tell your lucky number, and I am excited.
Distance is killing me, you make it so hard.